ನಿಮ್ಮ ರಾಹುಲ್ ಗಾಂಧಿ ಅಂತ ಬೆಳೆಸು ದೇಶದ ಗೌರವ ಹಾಳು ಮಾಡ್ತಾರೆ. ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಭರವಸೆಗಳು, ಇವರೇನು ಹೇಳ್ತಾರೆ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ, 100ಕ್ಕೆ 100 ಭರವಸೆ ಈಡೇರಿಸಿದೆ. ಸ್ವಾಮಿ, ಎಲ್ಲಿ ಈಡೇರಿಸಿದಿರಿ? ಪಂಚ ಗ್ಯಾರಂಟಿಗಳು, ಗೃಹ ಜ್ಯೋತಿ ಅಲ್ಪ ಸ್ವಲ್ಪ ಬಿಟ್ಟರೆ ವಿದ್ಯುತ್ ದರ ಜನರ ಮೇಲೆ ಬರ ಹೇಳ್ತೀರಿ, ಮಧ್ಯಮ ವರ್ಗದ ಮೇಲೆ. ಗೃಹಲಕ್ಷ್ಮಿ, ನಾನು ಸವಾಲಾಗ್ತೀನಿ ಸರ್ಕಾರಕ್ಕೆ, ಎಷ್ಟು ಜನರಿಗೆ ಗೃಹಲಕ್ಷ್ಮಿ ಸಿಕ್ಕಿದೆ? ದಾಖಲೆ ಸಮೇತ ನಾನು ಮನ್ನಾಡಿಯಲ್ಲಿ ಕ್ಷೇತ್ರದಲ್ಲಿ ದಾವಣಗೆರೆಯಲ್ಲಿ ಬಿಡುಗಡೆ ಮಾಡಿದೆ. ಗೃಹಲಕ್ಷ್ಮಿ ಇನ್ನೂ ಸುಮಾರು 45-50% ಮಹಿಳೆಯರಿಗೆ ಗೃಹಲಕ್ಷ್ಮಿ ಸಿಕ್ಕಿಲ್ಲ. ಯುವ ನಿಧಿ ಶಿವಮೊಗ್ಗಕ್ಕೆ ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿನಿಯರ BA, BSc, BCom, PU ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿನಿಯರ ಕರ್ಕೊಂಡೋಗಿ ಸಮಾವೇಶ ಮಾಡಿದ್ರಿ, ಅದು ಫೇಲ್ಯೂರ್ ಆಗಿದೆ. ನಿರುದ್ಯೋಗಿ ಪದವೀಧರ ಅಂದ್ರೇನು? ಈ ಪ್ರೆಸೆಂಟ್ ಓದ್ತಾರ ಓದರಿಗೆ ಯಾರು ಇದುವರೆಗೆ ಸರ್ಕಾರಿ ಕೆಲಸ ಸಿಕ್ಕಿಲ್ಲ, ಅವರು ನಿರುದ್ಯೋಗಿ ಯುವಕರು, ಅವ್ರನ್ನ ಯಾರು ಸಮಾವೇಶ ಕರ್ಕೊಂಡು ಹೋಗಿಲ್ಲ. ಅನ್ನಭಾಗ್ಯ 10 ಕೆಜಿ 10 ಕೆಜಿ ಅಂತ ದಾರಿಲಿ ಬೀದಿಲಿ ತಮಟೆ ಹೊಡೆದು ಅಧಿಕಾರಕ್ಕೆ ಬಂದ್ರು. ಅನ್ನಭಾಗ್ಯ ಮೋದಿಯವ್ರು ಕೊಟ್ಟದ್ದು 5 ಕೆಜಿ ಕೊಡ್ತಾ ಇಲ್ಲ, ಎಲ್ಲ 3 ಕೆಜಿ 4 ಕೆಜಿ ಕೊಡ್ತಿದ್ರಿ. ದಾಖಲೆ ಸಮೇತ ಚರ್ಚೆ ಸಿದ್ಧ. ಅನ್ನಭಾಗ್ಯನೇ ಯಶಸ್ವಿ ಇಲ್ಲ. ನೀವು ಹೇಳಿದ್ದೇನೆ 10 ಕೆಜಿ, ಕೇಂದ್ರ ಸರ್ಕಾರ ಹೊರತುಪಡಿಸಿ 10 ಕೆಜಿ ಕೊಡ್ರಿ. 174 ರೂಪಾಯಿ ಯಾವ್ದು ಕೊಡ್ತೀರಿ? ಅದು ಸರಿ ಖಾತೆ ಬರ್ತಲ್ಲ ಅನ್ನೋ. ಇವತ್ತು ಮದ್ಯದ ದರವನ್ನು 1ಕ್ಕೆ 2 ಪಟ್ಟು ಜಾಸ್ತಿ ಮಾಡ್ಯಾರ. ಯಾರೋ ಒಬ್ಬ ಸುಸ್ತಾಗಿದ್ದೆ ಅಂದ್ರೆ ಮದ್ಯ ತಗೊಂಡು ಸಂಜೆ ತಗೊಂಡ್ರೆ ಅದಕ್ಕೆ 1ಕ್ಕೆ 2 ಪಟ್ಟು ದರವನ್ನು ಜಾಸ್ತಿ ಮಾಡಿದ್ರಿ MRP ದರ. ಏನು ಇದೇ ಬೇಕಾಯ್ತು ನಿಮಗೆ ಭರವಸೆಗಳಿಗೆ ಅಣ್ಣ? ಗೃಹ ಜ್ಯೋತಿ ಏನು ಗೃಹಲಕ್ಷ್ಮಿ ಯಶಸ್ವಿಯಾಗಿಲ್ಲ, ಯುವ ನಿಧಿ ಯಶಸ್ವಿಯಾಗಿಲ್ಲ. ಅನ್ನ ಬಗ್ಗೆ ಕೊಡ್ತಕ್ಕಂಥ 174 ರೂಪಾಯಿ ಯಾರಿಗೆ ಹೋಗ್ತದೆ? ಅಕ್ಕಿ ಕೊಡ್ರಿ, ನೀವು ಹೇಳಿದ್ದಿಲ್ಲ ಅಕ್ಕಿ 10 + 5, 5 ಕೆಜಿ ಮರ ಮೋದಿಯವ್ರು ಕೊಡ್ತಾರೆ, 10 ಕೆಜಿ ಕೊಡ್ರಿ ನೀವು. ಇದರಲ್ಲೂ ಫೇಲ್ಯೂರ್ ಆಗಿದ್ರೆ. ಶಕ್ತಿ ಹಳ್ಳಿಗಳಿಗೆ ಬಸ್ಸೇ ಇಲ್ಲ, ಎಲ್ಲ ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳಿಗೆ ಮಾತ್ರ ಬಸ್ಗಳು ಓಡಾಟ ಮತ್ತು ಬಸ್ಗಳು ಕಡಿಮೆ ಮಾಡಿದರೆ ಶಕ್ತಿನೂ ಫೇಲ್ಯೂರ್ ಆಗಿದೆ. ನಿಮ್ಮ ಪಂಚಯೋಜನೆಗಳು ಟೋಟಲ್ ಫೇಲ್ಯೂರ್ ಆಗಿದೆ. ಇನ್ನೂ ಮುಂದುವರೆದು ಎಸ್ಸಿಗೆ ಪರಿಶಿಷ್ಟ ಜಾತಿ ಇರ್ತದ ಹಣ 11,500 ಕೋಟಿ, ಇದನ್ನ ಗ್ಯಾರಂಟಿಗಳು ಬಳಕೆ ಮಾಡಿಕೊಡ್ರಿ. ಏನು ನಿಮ್ಮ ಸರ್ಕಾರದಲ್ಲಿ ದಿವಾಳಿ ಆಗಿದೆ.
ಅದು ಇದೇ ಬೇಕಾಯ್ತು ನಿಮ್ಗೆ ಹಣ? ಪರಿಶಿಷ್ಟರು ಈ ಹಣ ದುರ್ಬಳಕೆ ಮಾಡಿಕೊಂಡಿರಿ. ಇವತ್ತು SC ಸಮಾಜ, ಇವ್ರು ಹೇಳ್ತಾರೆ ಅಂಬೇಡ್ಕರ್ ಸಂವಿಧಾನ ಬಗ್ಗೆ ಮಾತಾಡ್ತಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಸಂವಿಧಾನ ವಿರೋಧಿಗಳು ನೀವು ಕಾಂಗ್ರೆಸ್. ಅಂಬೇಡ್ಕರ್ ಸೋಲಿಸಿದ್ ನೀವು, ಅಂಬೇಡ್ಕರ್ ಸತ್ತ ಜಾಗ ಕೊಡಲಿಲ್ಲ.